ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Ravi sir, 4G science author. ಸ್ನೇಹಿತರೆ, ಮುಂದೆ ಬರಬಹುದಾದ ಎಕ್ಸಾಮ್ಗಳಿಗಾಗಿ ಸೈನ್ಸಿಂದ ಕೇಳಬಹುದಾದ ಟಾಪ್ 10 ವಿಚಾರಗಳನ್ನು ಈ ಕ್ಲಾಸಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಇಲ್ಲೊಂದು ಪುಸ್ತಕ ಕಾಣ್ತಾ ಇದೆ, 4G science and technology 7th revise edition. ಈ ಪುಸ್ತಕ ಕಂಪ್ಲೀಟ್ ರಿವೈಸ್ ಆಗಿ ಜಸ್ಟ್ 2 ಡೇಸ್ ಬ್ಯಾಕಲ್ಲಿ ಮಾರುಕಟ್ಟೆಗೆ ಬಂದಿದೆ, ಎಲ್ಲ ಕಡೆ ಸಿಗ್ತಾ ಇದೆ. ಈ ಬಾರಿ ಪುಸ್ತಕವನ್ನು ಯಾವ ರೀತಿ ಅಪ್ಡೇಟ್ ಆಗಿದೆ ಅಂದರೆ, ಪ್ರಚಲಿತ ಸೈನ್ಸ್ ಮತ್ತು ಪರಿಸರ 2024-25 ಆ್ಯಡ್ ಮಾಡಿ ಅಪ್ಡೇಟ್ ಮಾಡಿದ್ದೀನಿ. ಜೊತೆಗೆ ಕರೆಂಟ್ ಸೈನ್ಸನ್ನು ಮತ್ತು ಎಕಾಲಜಿಯನ್ನು ಸಪ್ರೇಟ್ ನೀಡಿದ್ದೀನಿ, ಓದ್ಕೋಬಹುದು. ಜೊತೆಗೆ PUC ಬುಕ್ಸ್ಗಳನ್ನು ಹೆಚ್ಚು ರೆಫರ್ ಮಾಡಿ ಪುಸ್ತಕವನ್ನು ಅಪ್ಡೇಟ್ ಮಾಡಿದ್ದೀನಿ. ಕಾರಣ 24ರಲ್ಲಿ 25 ಜರುಗಿದ ಸಾಕಷ್ಟು ಎಕ್ಸಾಮ್ಗಳಲ್ಲಿ PUC ಬುಕ್ಸಿಂದ ಕ್ವಶನ್ಸ್ಗಳು ಕವರ್ ಆಗಿದ್ದು, ಹಾಗಾಗಿ ಈ ಬಾರಿ ಫಸ್ಟ್ PUC, second PUC ಬುಕ್ಸ್ಗಳನ್ನು complete refer ಮಾಡಿ ಅಪ್ಡೇಟ್ ಮಾಡಿದ್ದೀನಿ. ವಿವಿಧ ವೆಬ್ಸೈಟ್ಸನ್ನು ರೆಫರ್ ಮಾಡಿ ಅಪ್ಡೇಟ್ ಮಾಡಿದ್ದೀನಿ. ಕಡ್ಡಾಯ ವಿಜ್ಞಾನವನ್ನು ಮತ್ತಷ್ಟು ಅಪ್ಡೇಟ್ ಮಾಡಿದ್ದೀನಿ. ಕಡ್ಡಾಯ ಸೈನ್ಸ್ ಮೀನ್ಸ್ ಸ್ಪರ್ಧಾರ್ಥಿಗಳು ಓದಲೇಬೇಕಾದ ಕಂಪಲ್ಸರಿ topics. ಪ್ರತಿ ಸ್ಪರ್ಧಾರ್ಥಿ ಈ ವಿಚಾರಗಳನ್ನು ತಿಳ್ಕೊಂಡಿರಲೇಬೇಕು. ಅದನ್ನು ನಾನು ಕಡ್ಡಾಯ ವಿಜ್ಞಾನದಲ್ಲಿ ಟಾಪಿಕ್ ಮಾಡಿದ್ದೀನಿ. ಅಂದರೆ ಫಿಸಿಕ್ಸಿಂದ, ಕೆಮಿಸ್ಟ್ರಿಯಿಂದ, ಬಯಾಲಜಿಯಿಂದ, ಎಕಾಲಜಿಯಿಂದ, ಟೆಕ್ನಾಲಜಿಯಿಂದ ಸ್ಪರ್ಧಾರ್ಥಿ ಯಾವ ಯಾವ ಟಾಪಿಕ್ಸನ್ನು ಕಂಪಲ್ಸರಿ ಓದಲೇಬೇಕಾಗಿತ್ತು, ಅದೇ ಕಡ್ಡಾಯ ವಿಜ್ಞಾನ. ಅದನ್ನು ಮತ್ತಷ್ಟು ಅಪ್ಡೇಟ್ ಮಾಡಿದ್ದೀನಿ ಹೊಸ ಹೊಸ ವಿಚಾರಗಳೊಂದಿಗೆ, ಕರೆಂಟ್ ಸೈನ್ಸೊಂದಿಗೆ, ಹೊಸ ವೈರಸ್ಸು, ಹೊಸ ಕಾಯಿಲೆ, ಈ ಥರ ಹೊಸ ಹೊಸ ಟಾಪಿಕ್ಗಳನ್ನು ಸೇರಿಸಿ ಅಪ್ಡೇಟ್ ಮಾಡಿದ್ದೀನಿ, ಯೂಸ್ ಮಾಡ್ಕೊಳ್ಳಿ. ಜೊತೆಗೆ ಈ ಬಾರಿ ಅಪ್ಲೈಡ್ ಸೈನ್ಸ್ಗೆ ಹೆಚ್ಚಿನ ಆದ್ಯತೆಯನ್ನು ನೀಡಿದ್ದೀನಿ. Applied chemistry, applied biology, applied physics ಈ ಒಂದು ವಿಭಾಗವನ್ನು ಮತ್ತಷ್ಟು ಅಪ್ಡೇಟ್ ಮಾಡಿದ್ದೀನಿ. ಜೊತೆಗೆ ಕೆಮಿಸ್ಟ್ರಿ ಮೇಲೆ ಒಂದು 100 ಮ್ಯಾಥ್ಸ್ the ಫಾಲೋಯಿಂಗ್ಸು, ಫಿಸಿಕ್ಸ್ ಮೇಲೆ ಒಂದು 150 ಮ್ಯಾಚ್ the ಫಾಲೋಯಿಂಗ್ಸು, ಬಯಾಲಜಿ ಮೇಲೆ ಒಂದು 200 ಮ್ಯಾಚ್ the ಫಾಲೋಯಿಂಗ್ಸು, ಎಕಾಲಜಿ ಮೇಲೆ ಒಂದು 150 ಮ್ಯಾಚ್ the ಫಾಲೋಯಿಂಗ್ಸನ್ನು ಸಪ್ರೇಟ್ ಸಪ್ರೇಟ್ ನೀಡಿದ್ದೀನಿ. ಹೊಂದಿಸಿ ಬರೀರಿ ಪ್ರಶ್ನೆಗಳು. ಓಕೆ, ಈ ಥರ ಸಾಕಷ್ಟು ಅಪ್ಡೇಟ್ ಆಗಿದೆ. ಎಕಾಲಜಿ ಏರಿಯಾವನ್ನು ಕರೆಂಟ್ ಅಫೇರ್ಸ್ ಜೊತೆ ಸೇರಿಸಿ ಅಪ್ಡೇಟ್ ಮಾಡಿದ್ದೀನಿ. ಟೆಕ್ನಾಲಜಿಯನ್ನು ಕರೆಂಟ್ ಅಫೇರ್ಸ್ ಸೇರಿಸಿ ಅಪ್ಡೇಟ್ ಮಾಡಿದ್ದೀನಿ. ಕಂಪ್ಲೀಟ್ ಚೇಂಜ್ ಆಗಿದೆ, ಯೂಸ್ ಮಾಡ್ಕೊಳ್ಳಿ ಮುಂದೆ ಬರುವ ಎಕ್ಸಾಮ್ಗಳಿಗಾಗಿ. ಸ್ನೇಹಿತರೆ, ಮೊದಲ ಕಾನ್ಸೆಪ್ಟ್, ಇತ್ತೀಚೆಗೆ ನಿಧನರಾದ ಕಸ್ತೂರಿ ರಂಗನ್ ಯಾವುದರೊಂದಿಗೆ ಸಂಬಂಧ ಹೊಂದಿದ್ದಾರೆ? ಆನ್ಸರ್ ಇಸ್ರೋ. ಕಸ್ತೂರಿ ರಂಗನ್ ರವರು ಪ್ರಸಿದ್ಧ ಇಸ್ರೋ ವಿಜ್ಞಾನಿ, ಬಾಹ್ಯಾಕಾಶ ವಿಜ್ಞಾನಿ. ಓಕೆ, ಇವರು ಇಸ್ರೋ ಅಧ್ಯಕ್ಷರಾಗಿದ್ದರು, ನಿಮಗೆಲ್ಲ ಗೊತ್ತಿದೆ. ಇವರಿಗೆ ಯಾವ ಯಾವ ಪ್ರಶಸ್ತಿ ದೊರಕಿದೆ ಎಂಬ ವಿಚಾರದ ಮೇಲೆ ಪ್ರಶ್ನೆಯನ್ನು ಕೇಳಬಹುದು. 2009ರಲ್ಲಿ ವಿಕ್ರಮ್ ಸಾರಾಭಾಯಿ ಸ್ಮಾರಕ ಚಿನ್ನದ ಪದಕ ಸಿಕ್ಕಿದೆ. 2007ರಲ್ಲಿ ಥಿಯೋಡರ್ ವಾನ್ ಕರ್ಮನ್ ಪ್ರಶಸ್ತಿ, 2003ರಲ್ಲಿ ಆರ್ಯಭಟ ಪ್ರಶಸ್ತಿ, 2000ರಲ್ಲಿ ಪದ್ಮವಿಭೂಷಣ, 99ರಲ್ಲಿ HK Firodia ಪ್ರಶಸ್ತಿ, 97ರಲ್ಲಿ MP Birla ಸ್ಮಾರಕ ಪ್ರಶಸ್ತಿ, 92ರಲ್ಲಿ ಪದ್ಮಭೂಷಣ, 82ರಲ್ಲಿ ಪದ್ಮಶ್ರೀ, 81ರಲ್ಲಿ ಇಂಟರ್ ಕಾಸ್ಮಾಸಿಸ್ ಕೌನ್ಸಿಲ್ ಪ್ರಶಸ್ತಿ, ಥರ ಅನೇಕ ಪ್ರಶಸ್ತಿಗಳು ಸಿಕ್ಕಿದ್ದಾವೆ. ಓಕೆ, ಮತ್ತೊಂದು ಕಾನ್ಸೆಪ್ಟ್, ಯಾವುದನ್ನು ಭಾರತದ 107ನೇ ರಾಷ್ಟ್ರೀಯ ಉದ್ಯಾನವನ ಎಂದು ಘೋಷಣೆ ಮಾಡಲಾಗಿದೆ? ಆನ್ಸರ್ ಸಿಮ್ಲಿಫಾಲ್. ಎಲ್ಲಿ ಕಂಡು ಬರುತ್ತೆ? ಒಡಿಸ್ಸಾ. ಸ್ನೇಹಿತರೆ, ಇಲ್ಲಿವರೆಗೂ 106 ರಾಷ್ಟ್ರೀಯ ಉದ್ಯಾನವನಗಳಿದ್ದು ಈಗ 107ನೇ ರಾಷ್ಟ್ರೀಯ ಉದ್ಯಾನವನ ಸೇರ್ಪಡೆಯಾಗಿದೆ. ಯಾವುದದು? ಸಿಮ್ಲಿಫಾಲ್, ಇಂಡಿಯಾದಲ್ಲಿ. ಇಲ್ಲಿ ನೋಡಿ, ಸಿಮ್ಲಿಫಾಲ್ ಭಾರತದ 107ನೇ ರಾಷ್ಟ್ರೀಯ ಉದ್ಯಾನವನವಾಗಿದ್ದು ಒಡಿಸ್ಸಾದಲ್ಲಿ ಅತಿ ದೊಡ್ಡದಾಗಿದೆ. ಎಲ್ಲಿ? ಒಡಿಸ್ಸಾ, ಲಾರ್ಜೆಸ್ಟ್ ಇನ್ ಒಡಿಸ್ಸಾ. ಮತ್ತೊಂದು ಕಾನ್ಸೆಪ್ಟ್, ಗ್ಲೋಬಲ್ ಇಂಡಿಯಾ ಶೃಂಗಸಭೆಯನ್ನು ಯಾರು ಆಯೋಜಿಸುತ್ತಿದ್ದಾರೆ? ಆನ್ಸರ್ ತೆಲಂಗಾಣ ಸ್ಟೇಟ್. ಏನನ್ನ? ಗ್ಲೋಬಲ್ ಇಂಡಿಯಾ ಶೃಂಗಸಭೆಯನ್ನ. ಓಕೆ, ಮತ್ತೊಂದು ವಿಚಾರ, ಈ ಒಂದು ಕಾನ್ಸೆಪ್ಟ್ ಮೇಲೆ ಪ್ರಶ್ನೆಗಳು ಅತಿ ಹೆಚ್ಚು ರಿಪೀಟ್ ಆಗ್ತಾ ಇದ್ದಾವೆ. ಮಾನವನ ದೇಹದ ಅತ್ಯಂತ ಚಿಕ್ಕ ಗ್ರಂಥಿ? Answer pineal gland. ಈ ಪೀನಿಯಲ್ ಗ್ರಂಥಿಯಿಂದ ಉತ್ಪತ್ತಿಯಾಗುವ ಹಾರ್ಮೋನ್ ಯಾವುದು? ಮೆಲಟೋನಿನ್. ಈ ಮೆಲಟೋನಿನ್ ಹಾರ್ಮೋನು ನಮ್ಮನ್ನ ನಿದ್ರೆಯಲ್ಲೂ ಎಚ್ಚರವಾಗಿರುವಂತೆ ನೋಡಿಕೊಳ್ಳುತ್ತೆ. ಹಾಗಾಗಿ ಮೆಲಟೋನಿನ್ ಹಾರ್ಮೋನ್ಗೆ ನಾವು ನಿದ್ರಾ ಎಚ್ಚರ ಹಾರ್ಮೋನ್ ಅಂತ ಕರಿತೀವಿ. ಪೀನಿಯಲ್ ಗ್ರಂಥಿಗೆ ಮಾನವನ ದೇಹದ ಜೈವಿಕ ಗಡಿಯಾರ ಅಂತ ಹೆಸರಿದೆ. Very very important. ಮತ್ತೊಂದು ಕಾನ್ಸೆಪ್ಟ್ ದ್ಯುತಿ ಸಂಶ್ಲೇಷಣೆ. ಯಾವ ಬಣ್ಣದ ಬೆಳಕಲ್ಲಿ ದ್ಯುತಿ ಸಂಶ್ಲೇಷಣೆ ಕ್ರಿಯೆ ವೇಗವಾಗಿ ಆಗುತ್ತೆ, ಅತಿ ಹೆಚ್ಚಾಗುತ್ತೆ, ಅತಿ ಹೆಚ್ಚಾಗಿ ಜರುಗುತ್ತೆ? ಕೆಂಪು ಮತ್ತು ನೀಲಿ ಬಣ್ಣದ ಬೆಳಕಿನಲ್ಲಿ ಆಹಾರ ತಯಾರಿಕೆ ಅಂದರೆ ದ್ಯುತಿ ಸಂಶ್ಲೇಷಣೆ ವೇಗವಾಗಿ ಆಗುತ್ತೆ. ವೆರಿ ವೆರಿ ಇಂಪಾರ್ಟೆಂಟ್, ಪದೇ ಪದೇ ರಿಪೀಟ್ ಆಗಿದೆ. ಮತ್ತೊಂದು, ಚಂದ್ರನ ಬೆಳಕು ಭೂಮಿಯನ್ನ ತಲುಪಲು ತೆಗೆದುಕೊಳ್ಳುವ ಸಮಯ 1.3 ಸೆಕೆಂಡುಗಳು. ಅದೇ ಥರ ಸೂರ್ಯನ ಬೆಳಕು ಭೂಮಿಯನ್ನ ತಲುಪಲು ತೆಗೆದುಕೊಳ್ಳುವ ಸಮಯ 8 ನಿಮಿಷಗಳು. ಓಕೆ, ಮತ್ತೊಂದು ಕಾನ್ಸೆಪ್ಟ್, ಗ್ರೆಗರ್ ಜಾನ್ ಮೆಂಡಲ್ಲು ಅನುವಂಶೀಯತೆ ಮೇಲೆ ಪ್ರಯೋಗ ಮಾಡಲು ಆಯ್ಕೆ ಮಾಡಿಕೊಂಡ ಸಸ್ಯಗಳು. ಆನ್ಸರ್ ಬಟಾಣಿ ಸಸ್ಯಗಳನ್ನು ತಗೊಂಡು, ಪೀ ಪ್ಲಾಂಟ್ಸನ್ನು ತಗೊಂಡು ಗ್ರೆಗರ್ ಜಾನ್ ಮೆಂಡಲ್ ಅನುವಂಶೀಯತೆ ಮೇಲೆ ಅನೇಕ ಪ್ರಯೋಗಗಳನ್ನು ಮಾಡಿದ್ದಾರೆ. ಹಾಗಾಗಿ ಗ್ರೆಗರ್ ಜಾನ್ ಮೆಂಡಲ್ಗೆ ನಾವು ಆಧುನಿಕ ತಳಿಶಾಸ್ತ್ರದ ಪಿತಾಮಹ ಅಂತ ಕರಿತೀವಿ. ಫಾದರ್ ಆಫ್ ಮಾಡರ್ನ್ ಜೆನೆಟಿಕ್ಸ್ ಯಾರು? Gregor John Mendel. Okay, ಇನ್ನು ಮತ್ತೊಂದು ವಿಚಾರ, ಕಾರ್ಬನ್ ಮೊನಾಕ್ಸೈಡ್ ಎಂದರೇನು, ಇದೇಕೆ ಅಪಾಯಕಾರಿ? ಕಾರ್ಬನ್ ಮೊನಾಕ್ಸೈಡ್ ಇದೊಂದು ವಿಷಕಾರಿ ಏನಿಲ್ಲ. ಕಾರ್ಬನ್ ಮೊನಾಕ್ಸೈಡ್ ಒಂದು ಬಣ್ಣರಹಿತ, ವಾಸನೆ ರಹಿತ, ರುಚಿ ಇಲ್ಲದ ಗ್ಯಾಸ್ ಆಗಿದೆ. ಇದು ಕಲ್ಲಿದ್ದಲು, ಮರ, ಇಂಧನಗಳು, ತೈಲ, ಪೆಟ್ರೋಲು, ಕಾರ್ಬನ್ ಸಂಯುಕ್ತಗಳು ಉರಿಯುವಾಗ ಆಮ್ಲಜನಕ ಕಡಿಮೆ ಇದ್ದರೆ, ಆಮ್ಲಜನಕವಿಲ್ಲದೆ ದಹನ ಆದಾಗ, ಅಂದರೆ ಅಪೂರ್ಣ ದಹನ ಆದಾಗ ಆಮ್ಲಜನಕದ ಕೊರತೆಯಿಂದ ಆಮ್ಲಜನಕ ಕಡಿಮೆ ಇದ್ದು ಆ ಕಡಿಮೆಯಲ್ಲಿ ಇಂಧನಗಳು ಉರಿದಾಗ, ಅಂದರೆ ಅಪೂರ್ಣ ದಹನ ಆದಾಗ ಕಾರ್ಬನ್ ಮಾನಾಕ್ಸೈಡ್ ರಿಲೀಸ್ ಆಗುತ್ತೆ, ಬಿಡುಗಡೆಯಾಗುತ್ತೆ. ಆಗ ಪಾತ್ರೆಯ ಹೊರಭಾಗ ಕಪ್ಪಾಗುತ್ತೆ, ಪಾತ್ರೆಯ ಒಳಭಾಗನೂ ಕಪ್ಪಾಗಿರುತ್ತೆ, ಆಯಿತಾ? ಕಾರಣ ಅಪೂರ್ಣ ದಹನ, ಇನ್ಕಂಪ್ಲೀಟ್ ಕಂಬಷನ್. ಅಪೂರ್ಣ ದಹನ ಆಗುವುದು ಯಾವಾಗ? ಆಮ್ಲಜನಕದ ಕೊರತೆ ಆದಾಗ. ಆಗ ಏನಾಗುತ್ತೆ? ಕಾರ್ಬನ್ ಮಾನಾಕ್ಸೈಡ್ ಹೆಚ್ಚು ಬಿಡುಗಡೆ ಆಗುತ್ತೆ. ಈ ಕಾರ್ಬನ್ ಮಾನಾಕ್ಸೈಡ್ ವಿಷಕಾರಿ ಅನಿಲ ಅಂದೆ. ಕಾರಣ ಇದು ನಮ್ಮ ದೇಹದ ರಕ್ತದ ಹಿಮೋಗ್ಲೋಬಿನೊಂದಿಗೆ ಬೇಗ ಮಿಕ್ಸ್ ಆಗುತ್ತೆ, ಬೇಗ ಸಂಯೋಗ ಆಗುತ್ತೆ, ಬೇಗ ರಿಯಾಕ್ಟ್ ಆಗುತ್ತೆ. ಹಾಗಾಗಿ ಇದಕ್ಕೆ ನಾವು ಜೊತೆಗೆ ನಮಗೆ ರಕ್ತವನ್ನು ವಿಷ ಮಾಡುತ್ತೆ, ಸಾವನ್ನು ತರುತ್ತೆ. ಹಾಗಾಗಿ ಇದಕ್ಕೆ ನಾವು ವಿಷಕಾರಿ ಅನಿಲ ಅಂತ ಕರಿತೀವಿ. ಓಕೆ, ಈ ಕಾರ್ಬನ್ ಮಾನಾಕ್ಸೈಡಿಂದ ಆಸ್ಫಿಕ್ಸಿಯಾ ಕಾಯಿಲೆ ಬರುತ್ತೆ, ತಲೆನೋವು ಬರುತ್ತೆ, ಶಕ್ತಿಯ ಮಟ್ಟ ಕಡಿಮೆ ಆಗುತ್ತೆ, ದೇಹದ ಚೈತನ್ಯ ಮಟ್ಟ ಕಡಿಮೆ ಆಗುತ್ತೆ, ಆಯಾಸ ಆದಂಗೆ ಕಾಣ್ತೀವಿ. ತಲೆನೋವು ಬಂದು ಗಾಡಿ ಓಡಿಸುವಾಗ ಏನಾಗುತ್ತೆ, ಅಲ್ಲಿ ಅಪಘಾತಗಳು ಜರುಗಬಹುದು. ಎಲ್ಲ ಪ್ರಾಬ್ಲಮ್ಗಳಿಗೆ ಈ ಗ್ಯಾಸ್ ಕಾರಣ ಆಗಿದೆ. ಈ ಕಾರ್ಬನ್ ಮಾನಾಕ್ಸೈಡಿಂದ ಉಸಿರುಗಟ್ಟುವಿಕೆ ಉಂಟಾಗುತ್ತೆ, ಉಸಿರುಗಟ್ಟುವಿಕೆ ಉಂಟಾಗುತ್ತೆ. ಸಿಗರೇಟ್ ಹೊಗೆಯಲ್ಲಿ ಕಾರ್ಬನ್ ಮಾನಾಕ್ಸೈಡ್ ಜಾಸ್ತಿ ಇರುತ್ತೆ. ಈ ಸಿಗರೇಟ್ ಹೊಗೆಯ ಸೇವನೆಯಿಂದ ಎಂಬಿಸಿಮಾ ರೋಗ ಬರುತ್ತೆ. ಸಿಗರೇಟ್ ಹೊಗೆಯಿಂದ ಬರುವ ರೋಗ ಯಾವುದು? ಎಂಬಿಸಿಮಾ. ಪ್ರಸ್ತುತ ದ್ವಿಚಕ್ರ ವಾಹನಗಳಿಂದ, ಕಾರುಗಳ ಎಂಜಿನ್ಗಳಿಂದ ಕಾರ್ಬನ್ ಮಾನಾಕ್ಸೈಡ್ ಹೆಚ್ಚು ಬಿಡುಗಡೆಯಾಗ್ತಾ ಇದೆ. ವಾಹನಗಳಿಂದ ಬಿಡುಗಡೆಯಾಗುವ ಕಾರ್ಬನ್ ಮಾನಾಕ್ಸೈಡ್ ಪ್ರಮಾಣವನ್ನು ಪತ್ತೆ ಹಚ್ಚಕ್ಕೆ ಬಳಸುವ ಟೆಸ್ಟ್ ಯಾವುದು? Emission test. ಏನನ್ನು ಪತ್ತೆ ಹಚ್ಚಕ್ಕೆ? ಕಾರ್ಬನ್ ಮಾನಾಕ್ಸೈಡ್ನ ಪ್ರಮಾಣವನ್ನು ಪತ್ತೆ ಹಚ್ಚಲು ಯಾವ ಟೆಸ್ಟು? Emission test. ಅದೇ ಥರ ವಾಹನಗಳಿಂದ ಬಿಡುಗಡೆಯಾಗುವ ಕಾರ್ಬನ್ ಮಾನಾಕ್ಸೈಡ್ನ ಪ್ರಮಾಣವನ್ನು ಪತ್ತೆ ಹಚ್ಚಕ್ಕೆ ಬಳಸುವ ಇನ್ಸ್ಟ್ರುಮೆಂಟ್, ಉಪಕರಣ ಯಾವುದು? ಗ್ಯಾಸ್ ಅನಲೈಸರ್, ಅನಿಲ ವಿಶ್ಲೇಷಕ. ಏನನ್ನ ಪತ್ತೆ ಹಚ್ತಾರೆ? ಕಾರ್ಬನ್ ಮಾನಾಕ್ಸೈಡ್ನ ಪ್ರಮಾಣವನ್ನ, ಪರ್ಸೆಂಟೇಜ್ ಆಫ್ ಕಾರ್ಬನ್ ಮಾನಾಕ್ಸೈಡ್ ಅನ್ನ. ಓಕೆ, ಈ ಥರ ಕಾರ್ಬನ್ ಮಾನಾಕ್ಸೈಡ್ ಮೇಲೆ ಪ್ರಶ್ನೆಗಳು ಪದೇ ಪದೇ ಬಂದಿದ್ದಾವೆ. ವೆರಿ ವೆರಿ ಇಂಪಾರ್ಟೆಂಟ್ ವಿಚಾರ. ಎಸ್ ಸ್ನೇಹಿತರೆ, ಈ ಥರ ವೆರಿ ವೆರಿ ಇಂಪಾರ್ಟೆಂಟ್ ವಿಚಾರಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ ಮತ್ತಷ್ಟು. ಯಾರಿಗಾದರೂ 4G science and technology ಪುಸ್ತಕ ಕಡಿಮೆ ಬೆಲೆಗೆ, ಅಂದರೆ MRP 499 ಇದೆ, ವಿತ್ ಪೋಸ್ಟ್ ಚಾರ್ಜ್ ಅಂದರೆ ಫ್ರೀ ಹೋಮ್ ಡೆಲಿವರಿಗೆ 399ಕ್ಕೆ ನಿಮ್ಮ ಮನೆಗೆ ಬರುತ್ತೆ. ಯಾರಿಗಾದರೂ ಪುಸ್ತಕ ಬೇಕಾದಲ್ಲಿ ಈ ಕೆಳಗಿನ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಪುಸ್ತಕವನ್ನು ನಿಮ್ಮ ಮನೆಗೆ ಪೋಸ್ಟ್ ಮಾಡ್ತಾರೆ. ವಿತ್ ಪೋಸ್ಟ್ ಚಾರ್ಜ್ 399ಕ್ಕೆ ಸಿಗುತ್ತೆ. ಧನ್ಯವಾದಗಳು.